ನಮಸ್ತೆ ಎಲ್ಲರಿಗೂ, Sushi's Kitchenಗೆ ಸ್ವಾಗತ. ನಾನಿವತ್ತು ವಿಳ್ಯದೆಲೆ ಯೂಸ್ ಮಾಡಿ ರಸಂ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಇವತ್ತು ವಿಳ್ಯದೆಲೆ ರಸಂ ಮಾಡ್ಕೊಳ್ತಾ ಇದ್ದೀನಿ. ಏನೇನು ಸಾಮಾನು ಬೇಕು ನೋಡ್ಕೊಂಡು ಬರೋಣ. ಬೆಳ್ಳುಳ್ಳಿ ತಗೊಂಡಿದ್ದೀನಿ 2 ಗೆಡ್ಡೆ, ಸಿಪ್ಪೆ ತೆಗೆಯದೆ. 1.5 ಟೀ ಸ್ಪೂನ್ ಕಾಳು ಮೆಣಸನ್ನು ತಗೊಂಡಿದ್ದೀನಿ. 1 ಟೀ ಸ್ಪೂನ್ ಜೀರಿಗೆ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ ನಾನು. 1 ಚಮಚ ಅರಿಶಿನ ಪೌಡರ್, ನಿಂಬೆ ರಸ ತಗೊಂಡಿದ್ದೀನಿ, ಹುಣಸೆ ಹಣ್ಣಿನ ರಸ ತಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. 2 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಹಾಗೆ ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೋತೀರಾ ಅದರ ಮೇಲೆ ಮಾಡ್ಕೊಳ್ಳಿ. ತಗೊಳ್ಳಿ ವೀಳ್ಯದೆಲೆಯನ್ನು. ನೀವು ಎಷ್ಟು ಕ್ವಾಂಟಿಟಿ ರಸಂ ಮಾಡ್ಕೊತೀರಾ ಅದರ ಮೇಲೆ ವೀಳ್ಯದೆಲೆ ತಗೊಳ್ಳಿ. ನಾನು ಒಂದು 1.5 ಲೀಟರಷ್ಟು ರಸಂ ಮಾಡ್ಕೊಳ್ತೀನಿ. ಹಾಗಾಗಿ ನಾನೊಂದು 6 ವೀಳ್ಯದೆಲೆಯನ್ನು ಹಾಕೊಳ್ತೀನಿ. ಒಗ್ಗರಣೆಗೆ ಸ್ವಲ್ಪ ಒಣಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ. ನಾ ಇಲ್ಲಿ ಸಣ್ಣ ಮಿಕ್ಸಿ ಜಾರ್ ಒಂದನ್ನು ತಗೊಂಡಿದ್ದೀನಿ. ಬೆಳ್ಳುಳ್ಳಿಯನ್ನು ಹಾಕೊಳ್ತಾ ಇದ್ದೀನಿ, ಕಾಳುಮೆಣಸನ್ನು ಹಾಕೊಳ್ತೀನಿ, ಜೀರಿಗೆಯನ್ನು ಹಾಕೊಂಡು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಬೆಳ್ಳುಳ್ಳಿ, ಕಾಳುಮೆಣಸು ಮತ್ತು ಜೀರಿಗೆಯನ್ನು ಒಂದು ಬೌಲಿಗೆ ಹಾಕೊಳ್ಳೋಣ. ಈಗ ಅದೇ ಒಂದು ಜಾರಿಗೆ ಟೊಮೆಟೊನ ಹಾಕಿ ರುಬ್ಕೊಳ್ತೀನಿ. ವೀಳ್ಯದೆಲೆಯನ್ನು ಟೊಮೆಟೊ ಹಾಕಿದ ಜಾರಿಗೆನ ಹಾಕಿ ತಿರುಗಿಸ್ಕೊಂಡ್ರೆ ಆಯಿತು. ಒಂದೇ ಒಂದು ಸುತ್ತು ಈ ಥರ ತಿರುಗಿಸ್ಕೊಂಡ್ರೆ ಆಯಿತು. ಇಷ್ಟು ತರಿತರಿಯಾಗಿ ಇರಬೇಕು, ತೀರಾ ನೈಸಿಗಾಗಬಾರ್ದು. ವೀಳ್ಯದೆಲೆ ರಸಂ ಒಗ್ಗರಣೆ ಮಾಡಿಕೊಳ್ಳಲು ಒಂದು ಬಾಣಲೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ವೀಳ್ಯದೆಲೆ ರಸಂ ಒಗ್ಗರಣೆ ಮಾಡಿಕೊಳ್ಳಲು ಒಂದು ಬಾಣಲೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಬಿಸಿಯಾಗಿದೆ. ನಾನು 1 ಚಮಚ ತುಪ್ಪ ಆಲ್ರೆಡಿ ಹಾಕಿದ್ದೀನಿ, ಇನ್ನೊಂದು ಅರ್ಧ ಚಮಚ ಹಾಕೊಳ್ತೀನಿ. ನೀವು ಎಣ್ಣೆ ಆದರೂ ಹಾಕಿ ಮಾಡ್ಕೋಬೋದು. ತುಪ್ಪ ಬಿಸಿಯಾಗಿದೆ. 1 ಚಮಚ ಸಾಸಿವೆಯನ್ನು ಹಾಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದ ಒಣಮೆಣಸನ್ನು ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಕರಿಬೇವು ಸೊಪ್ಪನ್ನು ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ರುಬ್ಬಿ ಇಟ್ಕೊಂಡಿದ್ದ ಟೊಮೆಟೊ ಮತ್ತು ವೀಳ್ಯದೆಲೆ ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ. ಈಗ ನೀಟಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ವೀಳ್ಯದೆಲೆದ ಪೇಸ್ಟ್ ಫ್ರೈ ಆಗಿದೆ. ಈಗ 1.5 ಲೀಟರ್ ನೀರು ಹಾಕೊಳ್ಳೋಣ. ಹುಣಸೆ ಹಣ್ಣಿನ ರಸ ಕೂಡ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಅರಶಿನ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. 1 ಚಮಚ ಬೆಲ್ಲ ಕೂಡ ಹಾಕೊಳ್ತಾ ಇದ್ದೀನಿ. ಇದೇ ಸಮಯದಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ. ಇದೇ ಸಮಯದಲ್ಲಿ ನಾವು ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಂಥ ಬೆಳ್ಳುಳ್ಳಿ, ಜೀರಿಗೆ, ಕಾಳು ಮೆಣಸಿನ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಒಂದು ಸೂಪರ್ ಆದ ವೀಳ್ಯದೆಲೆ ರಸಂ ರೆಡಿಯಾಗಿದೆ. ತುಂಬ ಸೂಪರ್ ಆದ ಪರಿಮಳ ಕೂಡ ಬರ್ತಾ ಇದೆ. ನೀವು ಹಾಗೆ ಬೇಕಾದರೆ ಕುಡಿಬೋದು, ಇಲ್ಲ ಅನ್ನ ಜೊತೆ ಟೇಸ್ಟ್ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ. ವೀಳ್ಯದೆಲೆ ಇದ್ದರೆ ಅಷ್ಟೇ, ಮನೇಲಿರುವ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ನೀವು ರಸಂ ಮಾಡಿ. ತುಂಬ ಆರೋಗ್ಯಕರವಾದ ರಸಂ ಇದು, ಒಂದ್ಸಲ ಟ್ರೈ ಮಾಡಿ. ಫೈನಲ್ ಆಗಿ ವೀಳ್ಯದೆಲೆ ರಸಂ ಕಂಪ್ಲೀಟಾಗಿ ರೆಡಿಯಾಗಿದೆ. ಇದನ್ನು ಮಾಡಿಕೊಳ್ಳಲು 5ರಿಂದ 8 ನಿಮಿಷ ಸಾಕಷ್ಟೇನೆ. ಫೈನಲ್ ಆಗಿ ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ನೋಡುವಾಗಲೇ ಕುಡಿಬೇಕು ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ ವೀಳ್ಯದೆಲೆದು. ಡೆಫಿನೆಟ್ಲಿ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಹೇಗೆ ಬಂತು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಫೈನಲ್ ಆಗಿ ರಸಂನ ಸರ್ವ್ ಮಾಡ್ಕೊಳ್ಳೋಣ.
ಫೈನಲ್ ಆಗಿ ವೀಳ್ಯದೆಲೆದ ರಸಂ ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರೂ ರೆಸಿಪಿ ಬೇಕಾದಲ್ಲಿ ಕಮೆಂಟಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ನಿಮಗೆ. ಹಾಗೆ ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.